ಕಾಂಗ್ರೇಸ್ ಅಭ್ಯರ್ಥಿಯಾದಂಥ ಸಂಯುಕ್ತ ಪಾಟೀಲ್ ಅವರ ಪ್ರಚಾರಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ರು. ಇದು ಅವರವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಪಾರ್ಲಿಮೆಂಟ್ಗೆ ಆಕಾಂಕ್ಷಿ ಅಂತ ಹೇಳ್ತಾನೆ ಬಂದ ನಾನು. ನಾವು ಹೇಳೋದೊಂದು, ಅದು ಪಕ್ಷದ ಒಂದು.
ಕೈ ಬಿಟ್ಟಂಥದ್ದು ನನಗೆ ಬಹಳ ನೋವು ಉಂಟಾಗಿದೆ.
ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೀಯ ಸ್ಥಾನವನ್ನು ನಡೀತಾ ಇರುವಂಥ ಪ್ರಕ್ರಿಯೆಯಲ್ಲಿ ನಮ್ಮನ್ನು ಕೂಡ ಪರಿಗಣಿಸಿ ಅಂತೇಳಿ ನಾನು ಬೇಡಿಕೆಯನ್ನು ಇಟ್ಟಿದ್ದೀನಿ.
ಅದರಿಂದ ನಿನಗೂ ಟೀಕೆ ಮಾಡಿದ್ರೆ ಹೆದರಿಕೆ ಬೇಡಮ್ಮ, ನೀನು ಮುನ್ನುಗ್ಗು.
ವೀಣಾ ಕಾಶಪ್ಪನವ್ರಿಗೆ ಏಕಾಏಕಿ ಲೋಕಸಭೆಯ ಕಾಂಗ್ರೇಸ್ ಟಿಕೆಟ್ ಮಿಸ್ ಆಗಿ ಕಣ್ಣೀರಿಟ್ಟ ಘಟನೆ ನಿಮಗೆ ಗೊತ್ತೇ ಇದೆ. ಕಾಂಗ್ರೆಸ್ಸಿನ ವರಿಷ್ಠರು ವೀಣಾ ಕಾಶಪ್ಪನವ್ರಿಗೆ ಒಳ್ಳೆ ಸ್ಥಾನಮಾನ ಭರವಸೆ ನೀಡ್ತೀವಿ ಅಂತ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ವೀಣಾ ಕಾಶಪ್ಪನವರು ಸುಮ್ಮನಾಗಿದ್ರು. ಎಂ ಎಲ್ ಸಿ ಚುನಾವಣೆ ಬಂದಾಗಲೂ ಕಾಂಗ್ರೇಸ್ ಪಕ್ಷ ವೀಣಾ ಕಾಶಪ್ಪನವರನ್ನ ಗಣನೆಗೆ ತೆಗೆದುಕೊಂಡಿರಲಿಲ್ಲ. ರಾಜ್ಯ ಮಹಿಳಾ ಕಾಂಗ್ರೇಸ್ ಅಧ್ಯಕ್ಷೆ ಸ್ಥಾನದ ಮೇಲೆ ಕೊನೆಯ ಭರವಸೆ ಇಟ್ಕೊಂಡಿದ್ದಂತಹ ವೀಣಾ ಕಾಶಪ್ಪನವರ ಆಸೆಗೆ ಕಾಂಗ್ರೇಸ್ ನಾಯಕರು ತಣ್ಣೀರು ಹಾಕಿದಂತಾಗಿದೆ. ಇತ್ತ ಎಂಪಿ ಟಿಕೆಟ್ ಇಲ್ಲ, ಅತ್ತ ಎಂ ಎಲ್ ಸಿನೂ ಇಲ್ಲ, ಕಾಂಗ್ರೇಸ್ನ ಮಹಿಳಾ ಅಧ್ಯಕ್ಷೆ ಸ್ಥಾನವೂ ಸಿಗುವುದಿಲ್ಲ ಎನ್ನುವ ಪರಿಸ್ಥಿತಿಯಲ್ಲಿ ವೀಣಾ ಕಾಶಪ್ಪನವರ ಮೇಲೆ ಬೇಕು ಅಂತಲೇ ಕಾಂಗ್ರೇಸ್ ಸ್ಥಾನಮಾನಗಳಿಂದ ದೂರ ಉಳಿಸುತ್ತಿರುವುದು ಏಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಈ ಕುರಿತು ಖುದ್ದು ಮಾತನಾಡಿರುವಂತಹ ವೀಣಾ ಕಾಶಪ್ಪನವರು ಸ್ಥಾನಮಾನ ನೀಡಿದರೆ ಬೆಂಬಲಿಗರ ಸಭೆ ನಡೆಸಿ ಮುಂದಿನ ನಿರ್ಧಾರ ಕೈಗೊಳ್ಳುತ್ತೇನೆ ಎಂದಿದ್ದಾರೆ.
ಕಳೆದ ಎರಡು ವರ್ಷದಿಂದನೂ ಕೂಡ ನಾನು ಮಹಿಳಾ ಕಾಂಗ್ರೇಸ್ ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲವಾದಂಥ ಆಕಾಂಕ್ಷಿ ಅಂತೇಳಿ ನಾನು ಹೇಳ್ತಾ ಬಂದಿದ್ದೀನಿ. ಜೊತೆಗೆ ನನಗೆ ಪಾರ್ಲಿಮೆಂಟ್ ಟಿಕೆಟ್ ಮಿಸ್ ಆದಾಗ ಕೂಡ ಸಭೆಯನ್ನು ಮಾಡಿದಾಗ ನಾವು ಇಟ್ಟಂಥ ಬೇಡಿಕೆ ಒಂದು ಎಮ್ ಎಲ್ ಸಿಯನ್ನು ನೀಡಬೇಕು, ಇಲ್ಲಾಂದರೆ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೀಯ ಸ್ಥಾನಮಾನವನ್ನು ನೀಡಿ ಅನ್ನೋಂಥ ಬೇಡಿಕೆಯನ್ನು ನಾವು ಇಟ್ಟಿದ್ವಿ. ಎಮ್ ಎಲ್ ಸಿ ಒಂದು ಚುನಾವಣೆ ಮೊನ್ನೆ ನಡೆದಾಗೂ ಕೂಡ ನಾವು ಆಕಾಂಕ್ಷಿ ಅಂತ ಹೇಳಿದ್ವಿ, ಅದರಲ್ಲೂ ನಮಗೆ ಕೈ ತಪ್ಪೋಯಿತು. ಈಗ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೀಯ ಸ್ಥಾನವನ್ನು ನಡೀತಾ ಇರುವಂಥ ಪ್ರಕ್ರಿಯೆಯಲ್ಲಿ ನಮ್ಮನ್ನು ಕೂಡ ಪರಿಗಣಿಸಿ ಅಂತೇಳಿ ನಾನು ಬೇಡಿಕೆಯನ್ನು ಇಟ್ಟಿದ್ದೀನಿ. ನಮ್ಮ ರಾಜ್ಯದ ನಾಯಕರು ದೆಹಲಿಗೆ ತೆರಳಿರುವಂಥ ನಿಟ್ಟಿನಲ್ಲಿ ಅವರು ಬಂದ ಮೇಲೆ ಅವರನ್ನು ಭೇಟಿಯಾಗುವಂಥ ಕೆಲಸವನ್ನು ಮಾಡಿ ಯಾಕೆ ಪಟ್ಟಿಯಲ್ಲಿ ನನ್ನ ಹೆಸರು ಕೈ ಬಿಟ್ಟು ಹೋಗಿದೆ ಅನ್ನುವಂಥದ್ದನ್ನು ಅವರ ಜೊತೆಗೆ ಚರ್ಚೆ ಮಾಡ್ತೀನಿ.
ಪದೇ ಪದೇ ಪ್ಯಾನೆಲ್ ಇಂದ ನಿಮ್ಮ ಹೆಸರನ್ನ ಮಿಸ್ ಮಾಡ್ತಿದ್ದಾರೆ. ಏನು ಉದ್ದೇಶಪೂರ್ವಕವನ ಅಥವಾ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಅನ್ನುವಂತಹ ಕಾರಣಕ್ಕೋಸ್ಕರ ತುಳಿಯೋ ಪ್ರಕ್ರಿಯೆನ?
ಇದು ನನಗೂ ಅರ್ಥ ಆಗ್ಲಾರ್ದ ಪ್ರಶ್ನೆ. ಯಾಕಂದರೆ ಇವತ್ತು ಪಾರ್ಲಿಮೆಂಟ್ ಚುನಾವಣೆವರೆಗೂ ಅಭ್ಯರ್ಥಿ ಅಂತೇಳಿ ಪರಿಗಣಿಸಿ ಕೊನೆ ಕ್ಷಣದಲ್ಲಿ ನನಗೆ ಟಿಕೆಟ್ ಕೈ ತಪ್ಪಿದ್ದನ್ನು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಅದಾದ ನಂತರ ಎಮ್ ಎಲ್ ಸಿಲೂ ಅದೇ ಥರ ಆಯಿತು. ಈಗ ಮಹಿಳಾ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಪರಿಗಣಿಸ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಈಗೂ ಕೂಡ ಇದೆ. ಯಾಕೆ ಈ ಥರ ಆಗ್ತಾ ಇದೆ ಅಂತೇಳಿ ಅವ್ರ ಹತ್ರ ಮಾತಾಡಿದಾಗೆ ನನಗೂ ಕೂಡ ಗೊತ್ತಾಗೋದು.
ನಿಮ್ಮ ಬೇಡಿಕೆಗಳು ಯಾಕೋ ನಾಯಕರಿಗೆ ತಲುಪ್ತಾ ಇಲ್ಲ ಯಾಕೆ? ಅಂದ್ರೆ ಇದು ಜಾಣಕಿ ಕೂಡ.
ಬೇಡಿಕೆಗಳು ತಲುಪ್ತಾ ಇಲ್ಲ ಅಂತಲ್ಲ, ನಮ್ಮ ಒಂದು ಸ್ಪಷ್ಟವಾದಂಥ ಬೇಡಿಕೆ ನಮಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಅತಿ ದೊಡ್ಡದಾದಂಥ ಒಂದು ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಸ್ಥಾನವನ್ನು ಕೊಡಿ, ನಮಗೆ ಮಹಿಳಾ ಅಧ್ಯಕ್ಷ ಸ್ಥಾನವನ್ನಾದರೂ ನಮಗೆ ನೀಡಿ ಎನ್ನುವಂಥ ಒಂದು ಬೇಡಿಕೆಯನ್ನು ನಾವು ಇಟ್ಟಿರುವಂಥದ್ದು. ಇದ್ರ ಬಗ್ಗೆ ನಮ್ಮ ಕೂಡಲ ಸಂಗಮ ಪೀಠದ ಬಸವಚಂದ್ರ ಮೃತ್ಯುಂಜಯ ಸ್ವಾಮಿಗಳು ಕೂಡ ಮಾತಾಡಿದ್ದಾರೆ ನಾಯಕರ ಹತ್ರ. ಇದ್ರ ಬಗ್ಗೆ ನಾನು ಹಲವಾರು ನಮ್ಮ ನಾಯಕರುಗಳ ಹತ್ರನೂ ಕೂಡ ನಾನು ಇದ್ರ ಬಗ್ಗೆ ಪ್ರಸ್ತಾವನೆಯನ್ನ ಮಾಡಿದ್ದೀನಿ. ಕಾದ್ ನೋಡಬೇಕು ಏನಾಗುತ್ತೆ ಅಂತೇಳಿ. ಇನ್ನು ಪ್ರಕ್ರಿಯೆ ನಡೆದಿರೋದ್ರಿಂದ ಯಾಕೆ ಕೈ ಬಿಟ್ಟೋಗಿದೆ ಅದನ್ನ ಮೊದಲು ತಿಳ್ಕೊಳ್ಳುವಂತ ಕೆಲಸವನ್ನ ಮಾಡ್ತೀವಿ.
ಹ್ಮ್
ಜೊತೆಗೆ ಇವತ್ತಿಗೂ ಕೂಡ ನಾನು ಪ್ರಬಲ ಆಕಾಂಕ್ಷಿ ಅಂತಾನೆ ನಾನು ಹೇಳೋದಕ್ಕೆ ಬಯಸ್ತೀನಿ.
ಈಗ ಅಕಸ್ಮಾತ್ ಆ ಸ್ಥಾನ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನಾಗಿದೆ?
ಕೊಡ್ತಾರೆ ಅನ್ನುವಂಥ ಭರವಸೆ ಇದೆ. ಆ ಸ್ಥಾನವನ್ನು ಕೈ ತಪ್ಪಿ ಹೋದಾಗ ಈಗ ಮಹಿಳಾ ಶಕ್ತಿಯಾಗಿ, ಮಹಿಳಾ ಧ್ವನಿಯಾಗಿ, ಒಂದು ಉತ್ತರ ಕರ್ನಾಟಕದ ಮಹಿಳಾ ಧ್ವನಿಯಾಗಿ ಒಂದು ಬೆಳಿಬೇಕು ಎನ್ನುವಂಥ ಕನಸು ಎಲ್ಲರಲ್ಲೂ ಇರುತ್ತೆ. ಇದು ನನ್ನ ಕನಸು ಅನ್ನೋದಕ್ಕಿಂತ ಇಡೀ ನಮ್ಮ ಉತ್ತರ ಕರ್ನಾಟಕ ಮಹಿಳೆಯರ ಧ್ವನಿಯಾಗಿರೋದ್ರಿಂದ ಮುಂದೆ ನಮ್ಮೆಲ್ಲ ಮಹಿಳೆಯರ ಜೊತೆಗೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗುತ್ತೆ.
ಯಾರು ನಿಮ್ಮ ಪಕ್ಷದ ಒಳಗಿನ ನಾಯಕರೇ ಈ ರೀತಿ ಎಡವಟ್ಟು ಮಾಡ್ತಿದ್ದಾರೆ?
ಅದು ನನಗೂ ಕೂಡ ಅರ್ಥ ಆಗ್ಲಾರ್ದೆ ಇಷ್ಟೇ ಪ್ರಶ್ನೆ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ಪದೇ ಪದೇ ಯಾಕೆ ಈ ಥರ ಆಗ್ತಾ ಇದೆ ಅಂತೇಳಿ. ಖಂಡಿತವಾಗ್ಲೂ ಇವತ್ತು ಸ್ಥಾನಮಾನ, ಅಧಿಕಾರ ಅನ್ನೋದಕ್ಕಿಂತ ಇವತ್ತು ವೀಣಾ ಕಾಶಪ್ಪನವರು ಅಂತೇಳಿ ಇಡೀ ರಾಜ್ಯದಲ್ಲಿ ಇವತ್ತು ಆ ಪ್ರೀತಿ ವಿಶ್ವಾಸವನ್ನ ಕೊಟ್ಟಿದ್ದಾರೆ. ಆ ಜನರಿಗೆ ನಾನು ಯಾವತ್ತೂ ಕೂಡ ಚಿರಋಣಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಈ ಸ್ಥಾನಮಾನಕ್ಕಿಂತ ನನ್ನದೇ ಆದಂಥ ಒಂದು ಫೌಂಡೇಶನ್ ಇದೆ, ಅದರಲ್ಲೂ ಕೂಡ ನಾನು ಮುಂದಿನ ದಿನದಲ್ಲಿ ಹೆಚ್ಚು ಕೆಲಸವನ್ನ ಮಾಡೋದಕ್ಕೆ ಬಯಸ್ತೀನಿ. ನಾಯಕರ ಮೇಲೆ ಇಂದಿಗೂ ಕೂಡ ಭರವಸೆ ಇದೆ, ನೀಡ್ತಾರೆ ಎನ್ನುವಂಥದ್ದು. ಕಾದ್ ನೋಡೋಣ, ಇದೆಲ್ಲ ಪ್ರಕ್ರಿಯೆ ಮುಗಿಯೋವರೆಗೂ ಕಾದ್ ನೋಡೋಣ. ನಮ್ಮ ಧ್ವನಿ ಉತ್ತರ ಕರ್ನಾಟಕಕ್ಕೆ ಅತಿ ದೊಡ್ಡದಾದಂಥ ಸಮಾಜ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಸ್ಥಾನಮಾನವನ್ನು ನೀಡಿ ರಾಜ್ಯದಲ್ಲಿ ಎನ್ನುವಂಥ ಒಂದು ಧ್ವನಿ.